ಸಾಯಿಸ್ಬೇಕು, ಹೊಡೆದಾಕ್ಬೇಕು, ತಲವಾರು ಎತ್ಕೊಂಬತ್ತೀವೋ ಏನು ಎತ್ಕೊಂಬತ್ತೀವೋ, ಇದು ಒಂಥರ ಒಂದು ಮಾತುಕತೆನೇ ಇಲ್ಲ, ಅದು ಎಲ್ಲ ರೌಡಿಸಮ್ ಸರ್. ಅವ್ರು ಕ್ರಿಟಿಕಲ್ ಆಗಿದ್ದಾರೆ ಸರ್. ಕಲ್ಲೆತ್ತಾಕೋನೆ ನಮ್ಮ ಅಣ್ಣನ ತಲೆ ಮೇಲೆ ಅಟೆಂಪ್ಟ್ ಮಾಡ್ರು ಸರ್.
ಗಂಡ ಹೆಂಡತಿ ವಿಚಾರದಲ್ಲಿ ಅಳಿಯನ ಮೇಲೆ ಮಾವ ಹಲ್ಲೆ ಮಾಡಿರುವ ಘಟನೆ ಗುಂಡಿಗೆರೆ ಗ್ರಾಮದಲ್ಲಿ ನಡೆದಿದೆ. ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು kudur ಹೋಬಳಿಯ ಗುಂಡಿಗೆರೆ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, 4 ವರ್ಷಗಳ ಹಿಂದಷ್ಟೇ ತನ್ನ ಸೋದರ ಮಾವನ ಮಗಳ ಜೊತೆ ಮದುವೆಯಾಗಿದ್ದ ನೆಲಮಂಗಲ ನಗರದ ವಿಶ್ವೇಶ್ವರ ನಿವಾಸಿ ದಸ್ತಗೀರ್ ಗುಂಡಿಗೆರೆ ಗ್ರಾಮದ ಸುಮಯ್ಯ ಖಾನಂ ಜೊತೆ ವಿವಾಹವಾಗಿದ್ದ. ವಿಪರ್ಯಾಸವೇನೆಂದರೆ ದಸ್ತಗೀರ್ ಹಾಗೂ ಸುಮಯ್ಯ ಖಾನಂ ವಿವಾಹ ಜರ್ನಿ ಜಾಸ್ತಿ ದಿವಸ ಉಳಿಯಲಿಲ್ಲ. ಮದುವೆಯಾದ ಕೇವಲ 6 ತಿಂಗಳಲ್ಲಿ ತನ್ನ ಸೋದರ ಮಾವ ತನ್ನ ಮಗಳಾದ ಸುಮಯ್ಯ ಖಾನಂನನ್ನು ವಾಪಸ್ ತನ್ನ ಮನೆಗೆ ಕರೆದುಕೊಂಡು ಹೋಗಿದ್ದ. ಇದೀಗ ದಸ್ತಗೀರ್ ಹಾಗೂ ಸುಮಯ್ಯ ದಂಪತಿಗಳಿಗೆ ಒಂದು ಮಗು ಕೂಡ ಇದ್ದು, ಆ ಮಗುವಿನ ಆರೋಗ್ಯ ಸರಿ ಇಲ್ಲದ ಕಾರಣ ಸುಮಯ್ಯ ಗಂಡ ದಸ್ತಗೀರ್ ತನ್ನ ಹೆಂಡತಿ ಮಕ್ಕಳ ಆರೋಗ್ಯದ ವಿಚಾರದಲ್ಲಿ ಆಗಾಗ ಗುಂಡಿಗೆರೆಗೆ ಹೋಗಿ ಬರ್ತಿದ್ದ. ಆದರೆ ಇಂದು ತನ್ನ ನಾದನಿಯ ವಿವಾಹ ಮಾತುಕತೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ದಸ್ತಗೀರ್ ಜೊತೆ ತನ್ನ ಮಾವನ ಮನೆಯವರು ಜಗಳ ಮಾಡಿದ್ದಾರೆ. ಜಗಳ ವಿಕೋಪಕ್ಕೆ ತಿರುಗಿ ಹಲ್ಲೆ ಕೂಡ ಮಾಡಲಾಗಿದ್ದು, ದಸ್ತಗೀರ್ ಸಹೋದರರು ತನ್ನ ಅಣ್ಣನಿಗೆ ಕರೆ ಮಾಡಿದಾಗ ಅಣ್ಣ ಕರೆ ಸ್ವೀಕರಿಸಿರಲಿಲ್ಲ. ಅನುಮಾನಗೊಂಡ ತಮ್ಮಂದಿರಾದ ಜಬಿಯುಲ್ಲಾ, ರಹಮತುಲ್ಲಾ, ಕಲೀಮುಲ್ಲಾ ಗುಂಡಿಗೆರೆಗೆ ಹೋದ ಸಂದರ್ಭದಲ್ಲಿ ವ್ಯವಸ್ಥಿತವಾಗಿ ಕಾದು ಕುಳಿತಿದ್ದ ತನ್ನ ಸೋದರ ಮಾವನ ಮನೆಯವರು ಸುಮಾರು 25ರಿಂದ 30 ಜನ ದಸ್ತಗೀರ್ ಸೇರಿದಂತೆ 3 ಜನ ತಮ್ಮಂದಿರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಎಂದು ಹಲ್ಲೆಗೊಳಗಾದ ಕಲೀಮುಲ್ಲಾ ಆರೋಪ ಮಾಡಿದ್ದಾರೆ.
ನಮ್ಮ ಅಣ್ಣ ಬಂದ್ಬಿಟ್ಟು ಒಂದು ಮದುವೆ ವಿಚಾರ, ಇದು ಪರ್ಸ್ನಲ್ ಫ್ಯಾಮಿಲಿ ಮ್ಯಾಟರು. ನಮ್ಮ ಮಾಮ, ನಮ್ಮ ತಾಯಿಯವರ ತಮ್ಮ, ಒಂದು 4 ತಿಂಗಳು 6 ತಿಂಗಳು ನಡೆದಿರ್ಬೋದು ಅವರ ಜೀವನ. ಅದಾದ ನಂತರ ನಮ್ಮ ಮಾಮನೇ ಬಂದುಬಿಟ್ಟು ಮಗಳು ಕರ್ಕೊಂಡು ಹೋಗ್ಬಿಟ್ಟ. ನನ್ನ ಮಗಳು ಇಲ್ಲಿ ಖುಷಿಯಾಗಿಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ ಏನೋ ಕರ್ಕೊಂಡು ಹೋಗ್ಬಿಟ್ಟ. ಅವ್ನು ನಮ್ಮ ಅಣ್ಣನ ಮಗು ಇದೆ, ಚಿಕ್ಕ ಮಗುಗೆ ಹಾರ್ಟ್ ಇಶ್ಯೂ, ನಾರಾಯಣ ಹೃದಯಾಲಯ ಬ್ಯಾಂಗ್ಳೂರಲ್ಲಿ ಹಾಸ್ಪಿಟಲ್ಲಿ ಅಡ್ಮಿಟ್ ಮಾಡಿದರು. ಅರೌಂಡ್ 26 ಲ್ಯಾಕ್ ಏನೋ ಚಾರ್ಜಸ್ ಆಗಿದೆ. ಆ ಥರ ದೊಡ್ಡ ಇಶ್ಯೂ, ಹಾರ್ಟ್ ಇಶ್ಯೂ. ಸೊ ಅದರಲ್ಲಿ ಅವನು ಮಗನಿಗೋಸ್ಕರ ಅವನು ಮಧ್ಯ ಮಧ್ಯ ಹೋಗ್ಕೊಂಡು ಏನು ಗಲಾಟೆ ಮಾಡ್ದಂಗೆ ಸರಿ ಬಿಡಪ್ಪ ಮಗುಗೋಸ್ಕರ ಆದರೂ ಹೋಗೋಣ ಅಂತ ಅವ್ನು ಹೋಗ್ಕೊಂಡು ಹೆಂಗೋ ಒಂದು ಇದ್ದ ಅವನು. ಇವ್ನು ನೋಡಿದ್ರೆ ಇವತ್ತು ಅವನ ನಾದಿನಿ ಹೆಂಡತಿ ತಂಗಿ ಇದೆಯಲ್ಲ, ಅವಳದೇನೋ ಮಾತುಕತೆ ಮದುವೆ ವಿಚಾರ. ಆ ಮದುವೆ ವಿಚಾರ ಮಾತುಕತೆಗೆ ಕರೆದವ್ರೆ. ಈ ಮದುವೆ ವಿಚಾರಕ್ಕೆ ಮನೆಗೆ ಹೋಗೋನೆ. ಆ ಮದುವೆ ವಿಚಾರದಲ್ಲಿ ಏನು ಮಾಡ್ಕೊಂಡಿದ್ರೋ ಏನೋ ಎತ್ತ ಏನೋ ನಮಗೆ ಗೊತ್ತಿಲ್ಲ. ಏನೋ ನಮ್ಮ ಮಾವ ಇದ್ದಾನಲ್ಲ, ನಮ್ಮ ಅಣ್ಣನ ಮಾವ, ಅವನ ಮೇಲೆ ಇವನ ಮೇಲೆ ಕೈ ಮಾಡೋಣ, ಹೊಡೆದಾಟ ಆಗಿದೆ ಅಂತ ನನಗೆ ಮಾಹಿತಿ ಸಿಕ್ತು. ಮಾಹಿತಿ ಸಿಕ್ತಲ್ಲ ಅಂತ ನಾವು ಫೋನ್ ಮಾಡಿದ್ರೆ ಯಾರ ಫೋನು ರೀಚ್ ಆಗ್ತಾಯಿಲ್ಲ. ನಮ್ಮ ವಂಶದವರೆಲ್ಲ ಅವ್ರ ಮನೇಲಿ ಇದ್ದಾರೆ ಇವತ್ತು, ಕಾರ್ಯ ಅಲ್ಲ, ವಂಶದವ್ರು ಇದ್ದಾರೆ. ಅದರಲ್ಲಿ ಏನು ವಿಚಾರ, ಯಾರು ಫೋನ್ ಮಾಡಿದ್ರು ಯಾರು ಫೋನ್ ಪಿಕ್ ಮಾಡ್ತಾ ಇಲ್ಲ. ನಾವು ಗಾಬರಿ ಆಗ್ಬಿಟ್ಟು ಏನಾಗಿದೆಯೋ ನೋಡೋಣ ಅಂತ ನಾವು ಹೋಗಿದ್ದೀವಿ. ಫ್ಯಾಮ್ಲಿಯಿಂದ ಹೋದರೆ ಅಲ್ಲಿ ಆಲ್ರೆಡಿ ಎಲ್ಲ ಪ್ರಿಪೇರ್ ಆಗಿದ್ದರು.
ಹಾಗೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂದರೆ ಏನು ಮೆಂಟಲ್ ಪ್ರಿಪ್ರೇಷನ್ ಆಗಿದ್ರು ನಮಗೆ ಗೊತ್ತಿಲ್ಲ. ಎಲ್ಲ ಸೇರಿಕೊಂಡು ಆ ಊರು ಹುಡುಗರು ಎಲ್ಲ ಸೇರಿಕೊಂಡು ಲಾಸ್ಟಲ್ಲಿ ಎಲ್ಲೋ ನಮ್ಮ ಮಾಮ ಕೈ ಮಾಡಿ, ಅವನ ಮಾಮನ ಮಗ ಇದ್ದಾನೆ ಮತ್ತು ದೊಡ್ಡ ಮಾಮನ ಮಗ ಇದ್ದಾನೆ ಯೂನುಸ್ ಅಂತ, ಎಲ್ಲ ಸೇರಿಕೊಂಡು ಹೊಡೆದಾಟ ಆಯಿತು. ನಾವು ಸೆಲ್ಫ್ ಡಿಫೆನ್ಸ್ ಮಾಡಿದ್ದೀವಿ, ಇಲ್ಲ ಅಂತ ಅಲ್ಲ, ನಮ್ಮ ಮೇಲೆ ಹೊಡಿಯೋಕ್ಕೆ ಬಂದರು, ಸೆಲ್ಫ್ ಡಿಫೆನ್ಸ್ ಕೂಡ ಮಾಡಿದ್ದೀವಿ. ಆದರೆ ತುಂಬ ಹೊಡೆದು ನಮ್ಮ ಅದೇ ಕಲ್ಲು ಎತ್ತೋಗ್ಬಿಟ್ಟು ನಮ್ಮ ಅಣ್ಣನ ಮೇಲೆ ಹಾಕೋನೆ. ಮದುವೆ ಆಗಿರೋ ಹಳೆಯ ಇದ್ದಾನಲ್ಲ, ಅವ್ನ ಕಲ್ ಮೇಲೆ ಅವನ ಮೇಲೆ ತಲೆ ಮೇಲೆ ಕೈ ಕಲ್ಲು ಎತ್ತಾಕಿ ಅಟೆಂಪ್ಟ್ ಮಾಡ್ರು. ಮತ್ತು ತಳವಾರ ಎತ್ಕೊಂಡ್ಬಂದವನೆ, ದೊಣ್ಣೆಗಳು ಏನೇನು ಸಿಗ್ತಾವೆಲ್ಲ ಇತ್ತು ನಮಗೆ ಹೊಡೆದಿರೋದು, ಅಟ್ಯಾಕ್ ಮಾಡೋರೆ. ಊರು ಹುಡುಗರಿಗೆಲ್ಲ ಸೇರಿಸಿ ನನ್ನ ಮೇಲೆ ಹೊಡಿಯೋಕ್ಕೆ ಹೊಡಿಯೋ ಹೊಡಿಯೋರೋ ಅಂತ ನಾನು ಡಿಫೆನ್ಸ್ ಮಾಡಿದ್ದೀನಿ. ಡಿಫೆನ್ಸ್ ಆದಮೇಲೆ ಒಂದು 25-30 ಹುಡುಗರು ಬಂದರೆ ಏನು ಮಾಡೋಕ್ಕಾಗುತ್ತೆ, ಹೊಡೆದ್ರು, ನನಗೂ ತುಂಬ ಹೊಡೆದ್ರು ಸರ್. ಇದು ಗುಂಡಿಗೆರೆ ಸರ್, kudur ಹೋಬಳಿ ಗುಂಡಿಗೆರೆ, ಮಾಗಡಿ ತಾಲೂಕು. ಸೊ ಅದರಿಂದ ನಾವು ಲೋಕಲ್ ಸ್ಟೇಷನ್ಗೆ ಹೋಗೋಣ ಅಂತ ಯೋಚನೆ ಮಾಡಿದ್ವಿ. ಅಲ್ಲಿ ಲೋಕಲ್ it's phone ಮಾಡಿಬಿಟ್ಟು ಬೇಡ ಇಲ್ಲೆಲ್ಲ ಸುಮ್ಮನೆ ಅವನು ನಡೀತದೆ ಒಂದು, ಸುಮ್ಮನೆ ನಿಮಗೆ ಪ್ರಾಬ್ಲಮ್ ಮಾಡ್ತಾನೆ, ನೀವು ಹೋಗ್ಬಿಡಿ ಹೋಗ್ಬಿಡಿ ಅಂತ ನಾನು ಫೋನ್ ಮಾಡಿದ್ರು. ಸರಿ ಏನಕ್ಕೆ ಮಾಡೋದು ಅಂತ ಸೀದಾ ನಾವು ಡೈರೆಕ್ಟ್ ಎಲ್ಲಕ್ಕೆ ನೆಲಮಂಗಲ ಲೋಕಲ್ ಆಸ್ಪತ್ರೆಗೆ ಬಂದುಬಿಟ್ಟು ನಮ್ಮ ಏರಿಯಾಗೆ ಬಂದುಬಿಟ್ಟು ಆಸ್ಪತ್ರೆಗೆ ಈಗ ಟ್ರೀಟ್ಮೆಂಟ್ ಮಾಡಿಸ್ತಾ ಇದ್ವಿ. ನಾವು ಕಂಪ್ಲೇಂಟ್ ಮಾಡ್ತೀವಿ ಸರ್. ಅವ್ರು ಕ್ರಿಟಿಕಲ್ ಆಗಿದ್ದಾರೆ ಸರ್. ಕಲ್ಲೆ ತಾಕೋನೆ ನಮ್ಮ ಅಣ್ಣನ ತಲೆ ಮೇಲೆ ಅಟೆಂಪ್ಟ್ ಮಾಡ್ರು sir. They made their mind to murder, that's it. ಅಲ್ಲಿ ವಾತಾವರಣ ನೋಡಿದ್ನಲ್ಲ ನಾನು, ನನಗೆ ಅರ್ಥ ಆಯಿತು ಅವ್ರು ಆಲ್ರೆಡಿ ಮೈಂಡ್ ಸೆಟಪ್ ಆಗಿದೆ, ಸಾಯಿಸ್ಬೇಕು, ಹೊಡೆದಾಕ್ಬೇಕು, ತಲವಾರು ಎತ್ಕೊಂಬತ್ತೀವೋ ಏನು ಎತ್ಕೊಂಬತ್ತೀವೋ, ಇದು ಒಂಥರ ಒಂದು ಮಾತುಕತೆನೇ ಇಲ್ಲ, ಅದು ಎಲ್ಲ ರೌಡಿಸಮ್ ಸರ್. ಮದುವೆ ಆದಮೇಲೂ ನಾವು ನೋಡಿದೀವಲ್ಲ, ನಾಲ್ಕೈದು ತಿಂಗಳಾದ್ಮೇಲೆ ಎಲ್ಲ ನಮ್ಮ ಮಾಮ ನಮ್ಮ ಮನೇಲಿ ಬರೋ ರೌಡಿಸಮೇ ಮಾಡಿರೋದು. ನಮ್ಮ 4 ಜನ ಅಣ್ಣ ತಮ್ಮದಿರು ಹೋಗಿದ್ವಿ ನಾವು, 3 ಜನ, ನಾಲ್ಕನೇ ಅವನು, ಮೂರನೇ ನಮ್ಮ ಅಣ್ಣ ಅವನು, 3 ಜನ ನಮ್ಮ ತಾಯಿ ಹೋಗಿದ್ವಿ. ನಮ್ಮ 3 ಜನಕ್ಕೂ ಹೊಡೆದವ್ರೆ.
ಇನ್ನು ದಸ್ತಗೀರ್ ಹಾಗೂ ಸಹೋದರರು ನೆಲಮಂಗಲ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಈ ಒಂದು ಹಲ್ಲೆ ಪ್ರಕರಣ kudur ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದು, ತಪ್ಪಿತಸ್ಥರ ಮೇಲೆ ಪ್ರಕರಣ ದಾಖಲಿಸಿ ಗುಂಡಿಗೆರೆ ಹಲ್ಲೆ ಪ್ರಕರಣದ ತನಿಖೆ ನಡೆಸಿ ಯಾವ ಪ್ರಕರಣಗಳನ್ನು ದಾಖಲಿಸುತ್ತಾರೆ ಕಾದು ನೋಡಬೇಕಾಗಿದೆ.